ದುಡಿದ ಸಂಬಳಕ್ಕಾಗಿ ಪ್ರತಿಭಟನೆ. ಹಲವಾರು ವರ್ಷಗಳಿಂದ ಸಂಬಳ ನೀಡಿಲ್ಲ ಎಂಬ ಆರೋಪ. ವೈದ್ಯಕೀಯ ರಜೆ ಸಂಬಳ ಕೊಟ್ಟಿಲ್ಲ. ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಪತ್ರ ನೀಡಿದ್ರು ಸಂಬಳ ಕೊಟ್ಟಿಲ್ಲ. ದುಡಿದ ಸಂಬಳಕ್ಕಾಗಿ ಪಂಚಾಯಿತಿ ಕಚೇರಿ ಮುಂದೆ ಕುಟುಂಬ ಸಮೇತ ಪ್ರತಿಭಟನೆ ಕುಳಿತ ಶಿವಪ್ಪ ಮಾದರ್. ಹುನಗುಂದ ತಾಲೂಕಿನ ರಕ್ಕಸಗಿ gramapanchayath ವ್ಯಾಪ್ತಿಯಲ್ಲಿ ಬರುವ ಹುಲಿಗಿಹಾಳ ಗ್ರಾಮದಲ್ಲಿ ಹಲವಾರು ವರ್ಷಗಳಿಂದ ವಾಟರ್ ಮ್ಯಾನ್ ಆಗಿ ಕಾರ್ಯನಿರ್ವಹಿಸುವ ಶಿವಪ್ಪ ಮಾದರ್ ಅವರಿಗೆ ಸಂಬಳ ತಡೆ ಹಿಡಿದಿದ್ದಾರೆ. ಅಲ್ಲದೆ ಆರೋಗ್ಯದಲ್ಲಿ ಏರುಪೇರು ಆಗಿ 3ರಿಂದ 4 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ. ವೈದ್ಯಕೀಯ ರಜೆ ಪಡೆದಿದ್ರೂ ಸಂಬಳ ಕೊಟ್ಟಿಲ್ಲ. ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಪತ್ರ ಸಲ್ಲಿಸಿ ಮಾಡಿದ್ರಿಂದ ಅವರು ಕೂಡ ನಿಯಮಾನುಸಾರ ಪರಿಶೀಲಿಸಿ ಬಾಕಿ ವೇತನ ಮತ್ತು ವೈದ್ಯಕೀಯ ರಜಾ ಮಂಜೂರು ಮಾಡಿ ವೇತನ ಪಾವತಿಸಿದ್ರು ಕೂಡ ಇಲ್ಲಿರುವ ಪಿಡಿಒ ಅವರು ವೇತನ ಕೊಟ್ಟಿಲ್ಲ ಎಂದು ಆರೋಪಿಸಿ ವಾಟರ್ ಮ್ಯಾನ್ ಶಿವಪ್ಪ ಮಾದರ್ ತನ್ನ ಕುಟುಂಬ ಸಮೇತ ಇಂದು ಬೆಳಗ್ಗೆಯಿಂದ ಪ್ರತಿಭಟನೆ ಮಾಡಿದ್ದಾರೆ.
ಇವ್ರಿಗೆ ನನಗೆ ಸ್ಪಂದನೆ ಮಾಡಲಿಲ್ಲ, ಜಾತಿ ನಿಂದನೆ ಮಾಡಿದ್ರು. ಅದೇ ಇವು ಏನೋ ಕೇಳಿದ್ರು, ಏನೇನೋ ಉಡಾಫೆ ಮಾತುಗಳನ್ನ ಹೇಳಿದ್ರು. ಅದಕ್ಕಂತ ನನ್ನ SDM madam ಅವ್ರ ಲೆಕ್ಕ ಕೇಳಿದ್ರು ಕೂಡ ಅವರು ನನಗೆ ಉಡಾಫೆ ಮಾತು ಹೇಳಿದ್ರು. ಅವರು ರಿಸೀಟ್ ಕೊಟ್ಟು ತಗೋ, ನನಗೆ ಅದು ಕೊಟ್ಟು ತಗೋ, ಅವರು ಉಡಾಫೆ ಮಾತು ಹೇಳಿದ್ರು. ಒಬ್ಬ ನಮ್ಮ ವಸೂಲಿ ಕ್ಲರ್ಕ್ ಆಗಿರ್ತಕ್ಕ ಅವನ್ನ ಕೇಳಿದ್ರಪ್ಪ ಅಂದ್ರೆ ವಸೂಲಿ ಬಾರ್ ತಗೋ ಅಂದ್ರು. ಅವ್ನು ಕೇಳಿದ್ರೆ 2 ಲಕ್ಷ 3 ಲಕ್ಷ ಅವ್ನ ಮನೆ ವೈಯಕ್ತಿಕ ಬರ್ಸ್ಲಿಕ್ಕೆ ಅವನಂತ ಇವ್ರು ಕೇಳಿದ್ರಪ್ಪ ಅಂದ್ರೆ ಅನುದಾನ ಇಲ್ಲ, ಅದು ಇಲ್ಲ ಅಂತ ನನಗೆ ಇದನ್ನ ಹೇಳಿದ್ರು, ಉಡಾಫೆ ಹೇಳಿದ್ರು. ಆಲ್ಮೋಸ್ಟ್ ಅಲ್ಲಿ ನಾನು ಅವಾಗಿಂತ ಕೇಳಿದ್ರೆ ಶಿವರ್ ಲೆಟರ್ ಕೊಟ್ಟೆ ನಾನು. ಶಿವರೊಬ್ರು ಲೆಟರ್ ಕೊಟ್ಟು ಪಕ್ಕಿ ನಾನು ಶಿವರ ಲೆಟರ್ ಆದೇಶ ಮಾಡಿದ್ರು ಕೂಡ ಏನಾದ್ರಪ್ಪ ಅಂದ್ರೆ ಕೇರೆ ಮಾಡ್ತಾ ಇಲ್ಲ. ನಾ ಸ್ಟ್ರೈಕ್ ಕೂತ್ಕೋತೀನಿ ಅಂತ ಬಂದ್ರೆ ಇದು ಉಪ ಅಧ್ಯಕ್ಷರ ಇಟ್ಕೊಂಡು ಕೇಸಿ ನನಗೆ ಇನ್ನೇ ತರ ರಿಸೀಟ್ ಕೊಟ್ಟಿದ್ದಾರೆ ಅವರು. ನೀವು ಸತ್ಯಾಗ್ರಹಕರ ಕುಂದ್ರು, ನೀವೇನಾದ್ರೂ ಮಾಡ್ಕೊರಪ್ಪ ಅಂತ ನನಗೆ ಉಡಾಫೆ ಉತ್ತರನ ಕೊಟ್ಟಿದ್ದಾರೆ. ಹಾಗಾಗಿ ನನ್ನ ಕುಟುಂಬ ಆರ್ಥಿಕ ಸಮಸ್ಯೆ ಬಾಳ ಇದೆ ಅಂತ ನಾನು ಈಗಾಗಲೇ ಅವರಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡೆ, ನಾನು ಕೈ ಮುಗಿದು ಕೇಳ್ಕೊಂಡೆ, ಅಧ್ಯಕ್ಷರು ಕೂಡ ಇದ್ದಾಗಲೂ ಕೇಳ್ಕೊಂಡೆ ನಾನು. ಅವ್ರು ಯಾವುದೇ ರೀತಿ ಇಲ್ಲಿವರೆಗೂ ನಾನು ಸ್ಪಂದನೆ ಬಂದಿಲ್ಲ. ನನ್ನ ಕುಟುಂಬ ಬಹಳ ಆರ್ಥಿಕ ಸಮಸ್ಯೆ ಬಂದಿರೋದ್ರಿಂದ ನಾನು ಪಂಚಾಯತಿ ಮುಂದೆ ಸತ್ಯಾಗ್ರಹ ಮಾಡುತ್ತೇನೆ. ಯಾವುದೇ ಕಾರಣಕ್ಕೂ ನಾನು ಹೊಣೆಗಾರ PDO, ಅಧ್ಯಕ್ಷ, SDO, bill clerk.